ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಹೇಳುತ್ತಿರುವ ಕತೆ ನನ್ನ ಜೀವನದಲ್ಲಿಯೇ ಮರೆಯಲಾಗದ ಒಂದು ರಾತ್ರಿ. ಇದು ಸಾಮಾನ್ಯವಾದ ಕಥೆಯಲ್ಲ, ಇದು ಒಂದು ಹಳೆಯ ಬಂಗಲೆಯ ಕತೆ. ಸ್ನೇಹಿತರೆ, ಒಂದು ಚಿಕ್ಕದಾದ ಹಳ್ಳಿ. ಆ ಹಳ್ಳಿಯ ಹೊರವಲಯದಲ್ಲಿ ಒಂದು ಮನೆ ಇದೆ. ಹಳ್ಳಿಯವರು ಅದನ್ನು ಮರಳಿ ಬಾರದ ಮನೆ ಅಂತ ಕರೀತಾರೆ. ಅವರೆಲ್ಲರೂ ಹೇಳ್ತಾರೆ, ಈ ಮನೆಯೊಳಗೆ ಯಾರಾದರೂ ಹೋದರೆ ಮತ್ತೆ ಹೊರಬರುವುದಿಲ್ಲ. ಇನ್ನು ಕೆಲವರು ಹೇಳ್ತಾರೆ, ಅಲ್ಲಿ ಆತ್ಮಗಳ ಶಾಪ ಇದೆ. ನಾನು ಈ ಕತೆ ಕೇಳಿ ಬಹಳ ದಿನಗಳೇ ಆಗಿತ್ತು. ಪ್ರತಿ ಬಾರಿ ಆ ಮನೆಯ ಮುಂದೆ ಹೋದಾಗ ನನಗೆ ಏನೋ ವಿಚಿತ್ರ ಭಾವನೆ ಬರುತ್ತಿತ್ತು. ಕತ್ತಲ ಕಿಟಕಿಗಳಿಂದ ಯಾರೋ ನನ್ನನ್ನು ನೋಡುತ್ತಿದ್ದ ಹಾಗೆ ಅನ್ನಿಸುತ್ತಿತ್ತು. ಒಂದು ದಿನ ನಾನು ಗಟ್ಟಿ ನಿರ್ಧಾರ ಮಾಡಿದೆ, ಸಾಕು, ಅದನ್ನು ನೋಡಲೇಬೇಕು, ಒಳಗೆ ಏನಿದೆ. ಆ ದಿನ ಸಂಜೆ ನಾನು ಮತ್ತು ನನ್ನ ಇಬ್ಬರು ಸ್ನೇಹಿತರ ಜೊತೆ ಅಲ್ಲಿಗೆ ಹೋದೆ. ಒಬ್ಬನು ರವಿ, ಅವನು ತುಂಬಾ ಧೈರ್ಯಶಾಲಿ, ಯಾವುದಕ್ಕೂ ಹೆದರುವನು ಅಲ್ಲ. ಇನ್ನೊಬ್ಬನು ಕಿರಣ, ಸ್ವಲ್ಪ ಹೆದರೋನು, ಆದರೆ ನನ್ನ ಜೊತೆಗೆ ಬರೋಕೆ ಒಪ್ಪಿಕೊಂಡ. ನಾವು ನಮ್ಮ ಹಳ್ಳಿಯಿಂದ ಹೊರಟಾಗ ಸೂರ್ಯ ಮುಳುಗುತ್ತಿದ್ದ. ರಸ್ತೆ ಖಾಲಿಯಾಗಿತ್ತು. ಕತ್ತಲೆ ಆವರಿಸುತ್ತಿತ್ತು. ಗಾಳಿಯಲ್ಲಿ ನಿಧಾನವಾಗಿ ಚಳಿ ಹೆಚ್ಚಾಗುತ್ತಿತ್ತು. ದೂರದಲ್ಲಿ ನಾಯಿಗಳು ಅಳುವ ಶಬ್ದಗಳು ಕೇಳಿಸುತ್ತಿದ್ದವು. ರವಿ ಜೋಕು ಮಾಡ್ತಾ ಹೇಳ್ದ, ನೀವು ಹೆದರೋದು ಬೇಡ, ನಾವು ಸಿನಿಮಾದ ಹೀರೋಗಳು. ಕಿರಣ ನಕ್ಕ, ಆದರೆ ನಗುವಲ್ಲಿ ಧೈರ್ಯ ಇರಲಿಲ್ಲ. ನಾನು ಮೌನವಾಗಿ ಏನೋ ಆಗ್ತಿದೆ ಅನ್ನಿಸ್ತಾ ಇತ್ತು. ಸ್ನೇಹಿತರೆ, ನೀವು ಒಂದು ವೇಳೆ ನನ್ನ ಜಾಗದಲ್ಲಿ ಇದ್ದಿದ್ರೆ ಅಲ್ಲಿಗೆ ಹೋಗ್ತಾ ಇದ್ರಾ? ಅಥವಾ ಹಳ್ಳಿಯವರ ಮಾತು ಕೇಳಿ ಆ ಮನೆ ಕಡೆ ತಲೆ ಕೂಡ ಹಾಕ್ತಾ ಇರಲಿಲ್ವಾ? ನನ್ನ ಮನಸ್ಸು ಕೂಡ ಹೇಳ್ತಿತ್ತು, ಹೋಗಬೇಡ ಅಲ್ಲಿಗೆ. ಆದರೆ ನನ್ನ ಕಾಲುಗಳು ಸ್ವತಃ ಆ ಮನೆಯತ್ತ ನಡೆಯುತ್ತಿತ್ತು. ಅಗೋ, ಆ ಮನೆ ದೂರದಿಂದಲೇ ಕಾಣುತ್ತಿತ್ತು. ಬೇಲಿ ಮುರಿದು ಹೋಗಿತ್ತು, ಬಾಗಿಲು ತೂಗುತ್ತಿದ್ದವು. ಮನೆಯ ಮೇಲೆ ಹಳೆಯ ಮರಗಳ ನೆರಳು, ಚಂದ್ರನ ಬೆಳಕು ಅದರ ಮೇಲೆ ಬೀಳುತ್ತಿತ್ತು. ಮನೆ ನೋಡಿದ ತಕ್ಷಣ ನನಗೆ ಎದೆ ಜಲ್ಲೆನಿಸುವಟ್ಟು ಅನುಭವ. ಆದರೂ ಕೂಡ ನಾವು ಮುಂದೆ ಸಾಗಿದೆವು. ಬಾಗಿಲಿಗೆ ತಲುಪಿದಾಗ ಅಲ್ಲಿ ಹಳ್ಳಿಯ ಹಿರಿಯ ವ್ಯಕ್ತಿಯೊಬ್ಬ ಕುಳಿತಿದ್ದ. ಅವರು ನಮ್ಮನ್ನು ತಡೆದರು. ನೋಡಿ ಹುಡುಗರೇ, ಒಳಗೆ ಹೋಗಬೇಡಿ. ಇಲ್ಲಿಯವರೆಗೆ ಆ ಮನೆಗೆ ಹೋದವರು ಮರಳಿ ಬಂದಿಲ್ಲ ಎಂದು ಹೇಳುತ್ತಾರೆ. ದಯವಿಟ್ಟು ನೀವು ಅಲ್ಲಿಗೆ ಹೋಗಬೇಡಿ ಎಂದು ನಮ್ಮನ್ನು ಎಚ್ಚರಿಸಿದರು. ರವಿ ನಗುತ್ತಾ, ನೋಡಿ ಹಿರಿಯರೇ, ಇದು ಇಪ್ಪತ್ತೊಂದನೇ ಶತಮಾನದ ಕಾಲ. ಭೂತಗಳ ಕಾಲ ಯಾವಾಗಲೋ ಹೋಯ್ತು. ಆದರೆ ಆ ಹಿರಿಯ ವ್ಯಕ್ತಿ ನಮ್ಮ ಕಡೆ ಗಂಭೀರವಾಗಿ ನೋಡಿದರು. ನೀವು ಹೋಗಬೇಕೆಂದರೆ ಹೋಗಿ, ಆದರೆ ಮರಳಿ ಬರೋದು ಖಚಿತವಿಲ್ಲ. ನನ್ನ ಹೃದಯದ ಬಡಿತ ಹೆಚ್ಚಿತು. ಆದರೂ ಕೂಡ ನಾವು ಗಟ್ಟಿ ಧೈರ್ಯದಿಂದ ಆ ಮನೆ ಕಡೆ ಹೊರಟೆವು.
ಆ ಮನೆಯ ಬಾಗಿಲಿನ ಮುಂದೆ ನಿಂತಾಗ ನನ್ನ ಹೃದಯದ ಬಡಿತ ಹೆಚ್ಚಾಗಿತ್ತು. ನಾನೇ ಸ್ವತಃ ಬಾಗಿಲನ್ನು ತಟ್ಟಿದೆ. ಮೊದಲಿಗೆ ಏನೂ ಆಗಲಿಲ್ಲ. ನಾನು ಇನ್ನೊಮ್ಮೆ ತಟ್ಟಿದೆ. ಈ ಸಲ ಬಾಗಿಲು ಸ್ವತಃ ನಿಧಾನವಾಗಿ ತೆರೆಯಿತು. ಮನೆಯ ಒಳಗೆ ಹೋದ ತಕ್ಷಣ ನನ್ನ ಮನಸ್ಸಿನಲ್ಲಿ ಭಯ ಹುಟ್ಟಿತು. ಚಂದ್ರನ ಬೆಳಕು ಕಿಟಕಿಯಿಂದ ಒಳಗೆ ಬರುತ್ತಿತ್ತು. ಗೋಡೆಯ ಮೇಲೆ ಜಾಲಿಗಳು ತೂಗುತ್ತಿದ್ದವು. ನೆಲದ ಮೇಲೆ ಹಳೆಯ ಆಟಿಕೆ ಬಿದ್ದಿತ್ತು. ಅದರ ಮೇಲೆ ಧೂಳು. ಮನೆ ಸಂಪೂರ್ಣ ಖಾಲಿ. ಆದರೆ ಖಾಲಿ ಅನ್ನಿಸುತ್ತಲೇ ಇರಲಿಲ್ಲ. ಯಾರೋ ನಮ್ಮ ಕಡೆ ನೋಡುತ್ತಿರುವ ಹಾಗೆ ಅನ್ನಿಸುತ್ತಿತ್ತು. ರವಿ ಹಾಸ್ಯ ಮಾಡುತ್ತಾ ಹೇಳಿದ, ಮನೆ ತುಂಬಾ ಚೆನ್ನಾಗಿದೆ, ಯಾಕೆ ಇಲ್ಲಿ ಯಾರೂ ವಾಸಿಸುತ್ತಿಲ್ಲ? ಆದರೆ ಕಿರಣ ನಿಧಾನವಾಗಿ ಹೇಳಿದ, ನನಗೆ ಏನೋ ಕಾಣುತ್ತಿದೆ, ಇಲ್ಲಿ ಯಾರೋ ಇದ್ದಾರೆ. ನಾವು ನಮ್ಮ ಹತ್ತಿರದ ಟಾರ್ಚ್ಗಳನ್ನು ಆನ್ ಮಾಡಿ ಒಳಗೆ ಹೋದೆವು. ಮೊದಲ ಕೊಠಡಿ ಹಳೆಯ ಡೈನಿಂಗ್ ಹಾಲ್. ಅಲ್ಲಿ ಟೇಬಲ್ ಮೇಲೆ ಹಳೆಯ ಪಾತ್ರೆಗಳು ಇವತ್ತಿಗೂ ಇದ್ದವು. ಅವುಗಳ ಒಳಗೆ ಆಹಾರ ಇರೋ ಹಾಗೆ ಅನ್ನಿಸುತ್ತಿತ್ತು. ಆದರೆ ಅದು ಧೂಳಿನಿಂದ ತುಂಬಿತ್ತು. ಸ್ನೇಹಿತರೆ, ನೀವು ಕೂಡ ನೋಡ್ತೀರಾ, ಇಲ್ಲಿ ಯಾರೋ ಹಳೆಯ ಕಾಲದಲ್ಲಿ ಊಟ ಮಾಡ್ತಿದ್ದ ಹಾಗೆ ಅನ್ನಿಸುತ್ತಿದೆ. ನಾನು ಮಾತನಾಡುತ್ತಿದ್ದೇನೆ, ಆದರೆ ನನ್ನ ಹೃದಯ ಬಡಿತ ಹೆಚ್ಚಾಗುತ್ತಿದೆ. ಸ್ನೇಹಿತರೆ, ನಾವು ಅಲ್ಲಿಂದ ಮುಂದಿನ ಕೊಠಡಿಗೆ ಹೋದೆವು. ಅಲ್ಲಿ ಒಂದು ದೊಡ್ಡ ಅಲ್ಮಾರಿ ಇತ್ತು. ಬಾಗಿಲು ಸ್ವಲ್ಪವೇ ತೆರೆದಿತ್ತು. ನಾನು ನಿಧಾನವಾಗಿ ಬಾಗಿಲು ತೆರೆಯುತ್ತಿದ್ದಂತೆ ಅದರೊಳಗಿನ ಹಳೆಯ ಬಟ್ಟೆಗಳು, ಜಂಗು ಹಿಡಿದ ಕನ್ನಡಕ, ನೆಲದ ಮೇಲೆ ಬಿದ್ದ ಹಳೆಯ ಡೈರಿಗಳು ನನ್ನ ಕಣ್ಣಿಗೆ ಬಿದ್ದವು. ಆ ಡೈರಿ ತೆಗೆದು ನೋಡಿದಾಗ ಅದರ ಪುಟಗಳು ತುಂಬಾ ಹಳೆಯದಾಗಿತ್ತು. ಮೊದಲ ಸಾಲು ನಾನು ಓದಿದೆ. ನಾನು ಈ ಮನೆಯಲ್ಲಿ ಸುರಕ್ಷಿತವಿಲ್ಲ, ಯಾರೋ ನಮ್ಮನ್ನು ನೋಡ್ತಿದ್ದಾರೆ. ನನ್ನ ಕೈ ನಡುಗುತ್ತಿತ್ತು. ಅದೇ ಹೊತ್ತಿಗೆ ಮೇಲ್ಛಾವಣಿಯಿಂದ ಏನೋ ಬಿದ್ದ ಶಬ್ದ. ಆ ಶಬ್ದ ಕೇಳಿದ ಕಿರಣ ಬೆಚ್ಚಿ ಬಿದ್ದ. ಏನ್ರೋ ಅದು ಶಬ್ದ? ರವಿ ನಗುತ್ತಾ ಹೇಳಿದ, ಹೆದರಬೇಡಿ ಕಣ್ರೋ, ಹಳೆ ಮನೆ ಅಲ್ವಾ, ಯಾವುದೋ ವಸ್ತು ಕೆಳಗೆ ಬಿದ್ದಿರಬಹುದು. ಆದರೆ ನನ್ನ ಮನಸ್ಸು ಹೇಳ್ತಾ ಇತ್ತು, ಇದು ಯಾವುದೋ ವಸ್ತುವಿನ ಶಬ್ದ ಅಲ್ಲ. ಅಷ್ಟರಲ್ಲಿಯೇ ಮೇಲ್ಛಾವಣಿಯಲ್ಲಿ ಹೆಜ್ಜೆ ಶಬ್ದ ಕೇಳಿಸಲು ಶುರು ಮಾಡಿತು. ನಿಮಗೂ ಕೂಡ ಕೇಳಿಸುತ್ತಿದೆಯಾ? ಯಾರೋ ನಮ್ಮ ಕಡೆಗೆ ಒಂದೊಂದೇ ಹೆಜ್ಜೆ ಹಾಕುತ್ತಾ ನಿಧಾನವಾಗಿ ಬರುತ್ತಿರುವ ಹಾಗೆ. ನಾವು ಮೂವರು ನಿಂತ ಜಾಗದಲ್ಲೇ ನಿಂತಿದ್ದೆವು. ಹೆಜ್ಜೆ ಶಬ್ದ ನಿಧಾನವಾಗಿ ನಮ್ಮ ತಲೆಯ ಮೇಲೆ ನಿಂತಂತಾಯಿತು. ನಾವು ಮೂವರು ಒಟ್ಟಿಗೆ ಮೇಲೆ ನೋಡಿದೆವು. ಅಲ್ಲಿ ಕತ್ತಲೆ ಮಾತ್ರ.
ಸ್ನೇಹಿತರೆ, ಒಂದು ವೇಳೆ ನೀವು ಇದ್ದಿದ್ರೆ ಏನು ಮಾಡ್ತಾ ಇದ್ರಿ? ಹೊರಗೆ ಓಡ್ತಾ ಇದ್ರಾ ಅಥವಾ ಇನ್ನೂ ಒಳಗೆ ಹೋಗ್ತೀರಾ? ನಮ್ಮ ಧೈರ್ಯಶಾಲಿ ರವಿ ಹೇಳಿದನು, ನಾನು ನೋಡ್ತೀನಿ ಮೇಲ್ಛಾವಣಿಯಲ್ಲಿ ಏನಿದೆ ಅಂತ. ಅವನು ಮೆಟ್ಟಿಲುಗಳನ್ನು ಹತ್ತಲು ಶುರು ಮಾಡಿದನು. ಮೆಟ್ಟಿಲಿನ ಪ್ರತಿ ಹೆಜ್ಜೆಯ ಶಬ್ದ ಕೇಳಿಸುತ್ತಿತ್ತು. ಹಠಾತ್ತನೆ ಮೆಟ್ಟಿಲಿನ ಮಧ್ಯದಲ್ಲಿ ಬರ್ತಿದ್ದ ಟಾರ್ಚ್ನ ಬೆಳಕು ಆಫ್ ಆಯಿತು. ಸಂಪೂರ್ಣ ಕತ್ತಲೆ. ರವಿ ಕೂಗಿ, ಯಾರಾದರೂ ಇದ್ದೀರಾ? ಆದರೆ ಎದುರಿನಿಂದ ಯಾರೂ ಉತ್ತರ ಕೊಡಲಿಲ್ಲ. ತಕ್ಷಣ ಜೋರಾದ ಗಾಳಿಯ ಹೊಡೆತಕ್ಕೆ ಬಾಗಿಲು ಸ್ವತಃ ಮುಚ್ಚಿತು. ಈಗ ನಾವು ಸಂಪೂರ್ಣವಾಗಿ ಒಳಗೆ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಬಾಗಿಲು ಮುಚ್ಚಿದ ಶಬ್ದ ಇನ್ನೂ ನನ್ನ ಕಿವಿಯಲ್ಲಿ ಗುನುಗುತ್ತಿತ್ತು. ನಾವು ಮೂವರು ಒಬ್ಬರನ್ನೊಬ್ಬರು ನೋಡಿದೆವು. ಕಿರಣ ಆಲ್ಮೋಸ್ಟ್ ಅಳುತ್ತಿದ್ದ. ನಾವು ಒಳಗೆ ಸಿಕ್ಕಿ ಹಾಕಿಕೊಂಡಿದ್ದೇವೆ, ಹೇಗೆ ಹೊರ ಹೋಗೋದು? ನಾನು ಹೇಳಿದೆ, ಧೈರ್ಯವಾಗಿರು ಕಿರಣ, ಮೊದಲಿಗೆ ಮೇಲ್ಛಾವಣಿಯಲ್ಲಿ ಏನಿದೆ ನೋಡೋಣ. ರವಿ ತನ್ನ ಟಾರ್ಚನ್ನು ಆನ್ ಮಾಡಿ ಮತ್ತೆ ಮೆಟ್ಟಿಲು ಹತ್ತಲು ಶುರು ಮಾಡಿದ. ನಾನು ಮತ್ತು ಕಿರಣ ಅವನ ಹಿಂಬಾಲಿಸಿದೆವು. ಮೆಟ್ಟಿಲಿನ ಕಿರಿಕಿರಿ ಶಬ್ದ ಬರುತ್ತಿತ್ತು. ಪ್ರತಿ ಹೆಜ್ಜೆ ಶಬ್ದ ನಮ್ಮ ಮನಸ್ಸಿಗೆ ಚಳಿ ಹೆಚ್ಚಾಗುವಂತೆ ಮಾಡುತ್ತಿತ್ತು. ಮೇಲ್ಛಾವಣಿಗೆ ತಲುಪಿದಾಗ ಅಲ್ಲಿ ತುಂಬಾ ಧೂಳು. ಕಿಟಕಿಯ ಮೂಲಕ ಬರುವ ಚಂದ್ರನ ಬೆಳಕು ಹಳೆಯ ಪೆಟ್ಟಿಗೆಗಳ ಮೇಲೆ ಬೀಳುತ್ತಿತ್ತು. ಹಠಾತ್ತನೆ ಬಂದ ಗಾಳಿಯಿಂದ ಮೇಲಿಂದ ಒಂದು ಪೆಟ್ಟಿಗೆ ಕೆಳಗೆ ಬಿತ್ತು. ಅದರೊಳಗೆ ಹಳೆಯ ಆಟಿಕೆಗಳು, ಚಿಕ್ಕ ಬಟ್ಟೆಗಳು ಮತ್ತು ಒಂದು ಫೋಟೋ ಆಲ್ಬಮ್ ಕೂಡ ಇತ್ತು. ನಾನು ಆಲ್ಬಮ್ ಅನ್ನು ತೆರೆದೆ. ಮೊದಲ ಫೋಟೋ ಮನೆಯ ಕುಟುಂಬದವರದು. ತಂದೆ, ತಾಯಿ ಹಾಗೂ ಇಬ್ಬರು ಮಕ್ಕಳು. ಎಲ್ಲರೂ ನಗುತ್ತಿದ್ದರು. ಆದರೆ ಮುಂದಿನ ಫೋಟೋ ನೋಡಿದಾಗ ನಗು ಮಾಯವಾಗಿತ್ತು. ಕಣ್ಣುಗಳಲ್ಲಿ ಕೋಪ ಮತ್ತು ಭಯ. ಮೂರನೇ ಫೋಟೋ ತೆಗೆದಾಗ ಕೇವಲ ತಂದೆ ಮಾತ್ರ ಇದ್ದ. ಹಿನ್ನೆಲೆಯ ಗೋಡೆಯ ಮೇಲೆ ರಕ್ತದ ಕಲೆ ಕೂಡ ಇತ್ತು. ಅದನ್ನು ನೋಡಿದ ನನ್ನ ಕೈ ನಡುಗಲು ಶುರು ಮಾಡಿತು. ಅದೇ ಹೊತ್ತಿಗೆ ಹಾಳೆಯೊಂದು ಆಲ್ಬಮ್ನಿಂದ ಕೆಳಗೆ ಬಿದ್ದಿತು. ಅದನ್ನು ತೆಗೆದು ನೋಡಿದಾಗ ಅದು ಒಂದು ಪತ್ರ. ಸ್ನೇಹಿತರೆ, ಆ ಪತ್ರದಲ್ಲಿ ಏನು ಬರೆದಿತ್ತು ಅಂದರೆ, ಇವತ್ತು ರಾತ್ರಿ ನಾನು ನನ್ನ ಹೆಂಡತಿ ಮತ್ತು ಮಕ್ಕಳನ್ನು ಬೀಗ ಹಾಕಿದ್ದೇನೆ. ಅವರು ಈ ಮನೆಯಿಂದ ಹೊರ ಹೋಗಲು ಯತ್ನಿಸಿದರು. ನಾನು ಅವರಿಗೆ ಬಿಟ್ಟು ಹೋಗಲು ಬಿಡಲಿಲ್ಲ. ಯಾರೂ ನನ್ನ ಮನೆಯಿಂದ ಹೊರ ಹೋಗಬಾರದು, ಯಾವತ್ತೂ ಕೂಡ. ಕಿರಣ ಬೆಚ್ಚಿ ಬಿದ್ದ. ಅಂದರೆ ಅವನು ತನ್ನ ಕುಟುಂಬವನ್ನೇ ಕೊಂದನ? ರವಿಯು ಏನೂ ಹೇಳಲಿಲ್ಲ. ಆದರೆ ಅವನ ಮುಖ ಬಿಳಿಯಾಗಿ ಕಾಣುತ್ತಿತ್ತು. ಅವನು ಏನೋ ವಿಚಿತ್ರವಾಗಿ ವರ್ತಿಸುತ್ತಿದ್ದ. ನೆಲದ ಕಡೆ ನೋಡುತ್ತಾ ಏನೋ ಗೊಣಗುತ್ತಿದ್ದ. ನಾನು ಅವನ ಹತ್ತಿರ ಹೋದೆ. ರವಿ, ಏನಾಗುತ್ತಿದೆ ನಿನಗೆ? ಅವನು ನನ್ನ ಕಡೆ ತಿರುಗಿ ನೋಡಿದ. ಅವನ ಕಣ್ಣುಗಳು ಬದಲಾಗಿದ್ದವು. ಅವನು ಹೇಳಿದ, ಅವರು ನನ್ನನ್ನು ಕರೆಯುತ್ತಿದ್ದಾರೆ, ಕೆಳಗೆ ಹೋಗೋಣವೇ? ನಾನು ಬೆಚ್ಚಿಬಿದ್ದೆ. ಯಾರು ಕರೆಯುತ್ತಿದ್ದಾರೆ ಎಂದು ಕೇಳಿದೆ. ರವಿ ಏನೂ ಉತ್ತರ ಕೊಡದೆ ಮೆಟ್ಟಿಲು ಇಳಿಯಲು ಶುರು ಮಾಡಿದ. ನಾವು ಕೂಡ ಅವನನ್ನು ಹಿಂಬಾಲಿಸಿದೆವು. ಆದರೆ ನೆಲಕ್ಕೆ ತಲುಪಿದಾಗ ಅವನು ಅಲ್ಲಿಂದ ಕಾಣೆಯಾಗಿದ್ದ.
ಸ್ನೇಹಿತರೆ, ಒಂದು ವೇಳೆ ನೀವು ನನ್ನ ಜಾಗದಲ್ಲಿ ಇದ್ದರೆ ಏನು ಮಾಡ್ತೀರಾ? ಹೊರ ಹೋಗಲು ಪ್ರಯತ್ನ ಮಾಡ್ತೀರಾ ಅಥವಾ ಸ್ನೇಹಿತನನ್ನು ಹುಡುಕುತ್ತೀರಾ? ನಾನು ಕಿರಣನ ಕಡೆ ತಿರುಗಿದೆ. ಅವನ ಮುಖದಲ್ಲೂ ಕೂಡ ಭಯ. ಆದರೂ ನಾವು ರವಿಯನ್ನು ಹುಡುಕಲು ಮುಂದಾದೆವು. ಹಾಲ್ನ ಕೊನೆಯಲ್ಲಿ ಒಂದು ಬಾಗಿಲು ಸ್ವತಃ ತೆರೆದಿತ್ತು. ಅದರ ಒಳಗೆ ಸಂಪೂರ್ಣ ಕತ್ತಲೆ. ಅಲ್ಲಿ ಒಳ ಹೋದ ತಕ್ಷಣ ಬಾಗಿಲು ಹಿಂದಿನಿಂದ ಬೀಗ ಹಾಕಿತು. ನಾವು ಈಗ ಒಂದು ಚಿಕ್ಕ ಕೊಠಡಿಯಲ್ಲಿ ಇದ್ದೆವು. ಗೋಡೆಯ ಮೇಲೆ ಹಳೆಯ ಕನ್ನಡಿ ಇತ್ತು. ಅದರಲ್ಲಿನ ಪ್ರತಿಬಿಂಬದಲ್ಲಿ ನಾವು ಇಬ್ಬರ ಬದಲು ಮೂವರು ಕಾಣಿಸುತ್ತಿದ್ದೆವು. ಕನ್ನಡಿ ಎದುರು ನಿಂತೆ. ಅಲ್ಲಿ ನಾನು, ಕಿರಣ ಮತ್ತು ಮೂರನೆಯ ವ್ಯಕ್ತಿ. ಆ ಮೂರನೇ ವ್ಯಕ್ತಿ ನಮ್ಮ ಹಿಂದೆಯೇ ನಿಂತಿದ್ದ. ನಾನು ತಕ್ಷಣ ತಿರುಗಿ ನೋಡಿದೆ. ಆದರೆ ಕತ್ತಲೆ ಮಾತ್ರ. ಮತ್ತೆ ಕನ್ನಡಿ ಕಡೆ ನೋಡಿದೆ. ಅವನು ಈಗ ಹತ್ತಿರ ಬಂದಿದ್ದ. ಅವನು ತುಂಬಾ ಉದ್ದವಾಗಿ, ಸಣ್ಣಗೆ ಬಾಗಿದ ಮೈ, ಕಣ್ಣು ಕಪ್ಪು ಗುಂಡಿಗಳಂತೆ, ಬಿಳಿ ಶರ್ಟ್ ಮೇಲೆ ರಕ್ತದ ಕಲೆಯಲ್ಲಿ ನಿಂತಿದ್ದ. ಅವನು ಬಾಯಿ ತೆರೆದು ನಿಧಾನವಾಗಿ ಮಾತನಾಡಿದ. ನೀವು ಇಲ್ಲಿ ಬರಬಾರದು, ಇದು ನನ್ನ ಮನೆ. ಕಿರಣ ಜೋರಾಗಿ ಕಿರುಚಿದ. ನಾವು ಈ ಕೂಡಲೇ ಹೊರ ಹೋಗಬೇಕು. ಆ ಕ್ಷಣ ಬಾಗಿಲು ಧಪ್ಪೆಂದು ಜೋರಾಗಿ ಮುಚ್ಚಿತು. ಟಾರ್ಚ್ ಆಫ್ ಆಯಿತು. ಸಂಪೂರ್ಣ ಕತ್ತಲೆ. ನನಗೆ ಏನೂ ಕಾಣುತ್ತಿರಲಿಲ್ಲ. ಆದರೆ ಅವನ ಹೆಜ್ಜೆ ಶಬ್ದ ಕೇಳಿಸುತ್ತಿತ್ತು. ಒಂದೊಂದು ಹೆಜ್ಜೆ ನಮ್ಮ ಕಡೆ ಬರ್ತಾ ಇತ್ತು. ಅವನು ನಮ್ಮ ಮುಂದೆ ಬಂದು ನಿಂತ. ಅವನ ಮುಖದಲ್ಲಿ ನೋವು, ಕೋಪ. ಅವನು ಜೋರಾಗಿ ಕೂಗಿದ, ನಾನು ನನ್ನ ಕುಟುಂಬವನ್ನು ಇಲ್ಲಿ ಬೀಗ ಹಾಕಿದ್ದೆ. ಅವರು ನನ್ನನ್ನು ಬಿಟ್ಟು ಹೋಗುತ್ತಿದ್ದರು. ಯಾರೂ ನನ್ನ ಮನೆಯಿಂದ ಹೊರ ಹೋಗಬಾರದು. ಗೋಡೆಯ ಮೇಲೆ ನೇತು ಹಾಕಿದ ಹಳೆಯ ಫೋಟೋಗಳು ಕೆಳಗೆ ಬಿದ್ದವು. ಕಿಟಕಿಯಿಂದ ಗಾಳಿ ಹೊಡೆದ ಶಬ್ದಕ್ಕೆ ಎಲ್ಲ ವಸ್ತುಗಳು ಹಾರಿದವು. ಕಿರಣ ನೆಲಕ್ಕೆ ಬಿದ್ದ. ನಾನು ಕಣ್ಣು ಮುಚ್ಚಿಕೊಂಡು, ನಾವು ಹೊರ ಹೋಗುತ್ತೇವೆ, ದಯವಿಟ್ಟು ಬಿಟ್ಟು ಬಿಡಿ ಅಂತ ಕೂಗಿದೆ. ಆ ಕ್ಷಣವೇ ಸಂಪೂರ್ಣ ಮೌನ. ಹಾರ್ಟ್ ಬೀಟ್ ಕೂಡ ನಿಂತಂತಾಯಿತು. ನಾನು ನಿಧಾನವಾಗಿ ಕಣ್ಣು ತೆರೆದೆ. ಅವನು ಹಿಂಬದಿಯ ಬಾಗಿಲು ಕಡೆ ಕೈ ಮಾಡಿ ತೋರಿಸುತ್ತಿದ್ದ. ಅವನು ಹೇಳಿದ, ಹೊರ ಹೋಗಿ, ಆದರೆ ಮರಳಿ ಬರಬೇಡಿ. ಬಾಗಿಲು ನಿಧಾನವಾಗಿ ತೆರೆಯಿತು. ನಾನು ಕಿರಣನ ಕೈ ಹಿಡಿದು ಹೊರ ಓಡಿದೆ. ಹಾಲ್ನ ದಾಟಿ ಬಾಗಿಲಿಗೆ ತಲುಪಿದೆವು. ಅದನ್ನು ತೆರೆದಾಗ ಚಂದ್ರನ ಬೆಳಕು ನಮ್ಮ ಮೇಲೆಯೇ ಬೀಳುತ್ತಿತ್ತು. ನಾವು ಹೊರಬಂದ ತಕ್ಷಣ ಬಾಗಿಲು ಸ್ವತಃ ದಡಾರೆಂದು ಮುಚ್ಚಿತು. ಆದರೆ ರವಿ ಇನ್ನೂ ಕಾಣೆಯಾಗಿದ್ದ. ಅವನ ಹೆಸರನ್ನು ಕೂಗಿದೆವು. ಯಾವ ಉತ್ತರವೂ ಕೂಡ ಬರಲಿಲ್ಲ. ನಾವು ಹೊರಬಂದ ತಕ್ಷಣ ನಾನು ನೆಲದ ಮೇಲೆ ಕುಳಿತು ಉಸಿರಾಡುತ್ತಿದ್ದೆ. ಕಿರಣ ಬೆಚ್ಚಿ ಬಿದ್ದಿದ್ದ. ಅವನ ಕಣ್ಣುಗಳಲ್ಲಿ ಇನ್ನೂ ಭಯ ಕಾಣಿಸುತ್ತಿತ್ತು. ನಾನು ಬಾಗಿಲಿನ ಕಡೆ ನೋಡಿದೆ. ಮನೆ ಶಾಂತವಾಗಿ ನಿಂತಿತ್ತು, ಯಾರೂ ಇಲ್ಲದಂತೆ. ಆದರೆ ನನ್ನ ಮನಸ್ಸು ಹೇಳ್ತಿತ್ತು, ಯಾರೋ ಕಿಟಕಿಯಿಂದ ನಮ್ಮ ಕಡೆಯೇ ನೋಡುತ್ತಿದ್ದಾರೆ. ಸ್ನೇಹಿತರೆ, ನಾನು ಬದುಕಿ ಹೊರಬಂದುದಕ್ಕೆ ಧನ್ಯವಾದ ಹೇಳ್ಬೇಕಾ ಅಥವಾ ಭಯ ಪಡಬೇಕಾ ನನಗೆ ಗೊತ್ತಿಲ್ಲ. ಆದರೆ ಒಂದು ಪ್ರಶ್ನೆ ಮಾತ್ರ ಇನ್ನೂ ಉಳಿದಿದೆ, ರವಿ ಎಲ್ಲಿ? ಕಿರಣ ಹೇಳಿದ, ಅವನು ಹೊರ ಬಂದಿರಬಹುದು, ನೋಡಲ್ಲಿ. ಆ ಹೊತ್ತಿಗೆ ಬಾಗಿಲು ಸ್ವತಃ ನಿಧಾನವಾಗಿ ತೆರೆದು ಮತ್ತೆ ಮುಚ್ಚಿತು. ಆದರೆ ಯಾರೂ ಕೂಡ ಹೊರಗೆ ಬಂದಿರಲಿಲ್ಲ. ನಾನು ಮೌನವಾಗಿ ಕುಳಿತು ನೋಡುತ್ತಿದ್ದೆ. ನನ್ನ ಕಿವಿಯಲ್ಲಿ ಯಾರೋ ನಿಧಾನವಾಗಿ, ನಾನು ಇನ್ನೂ ಇಲ್ಲೇ ಇದ್ದೇನೆ. ಸ್ನೇಹಿತರೆ, ಆದರೆ ಮನೆ ಇನ್ನೂ ಅಲ್ಲಿಯೇ ಇದೆ. ಅದರೊಳಗೆ ಏನೋ ಇನ್ನೂ ಬದುಕಿದೆ. ನೀವು ಹೋಗ್ತೀರಾ ಅಲ್ಲಿಗೆ? ಕಮೆಂಟ್ನಲ್ಲಿ ಹೇಳಿ, ನೀವು ಧೈರ್ಯ ಮಾಡ್ತೀರಾ ಆ ಮನೆಯೊಳಗೆ ಒಂದು ರಾತ್ರಿ ಕಳೆಯೋದಕ್ಕೆ?